ಸರ್, ನಗರಸಭೆ ವ್ಯಾಪ್ತಿಯ 30ನೇ ವಾರ್ಡಲ್ಲಿ ಸ್ವಚ್ಛತೆ ತುಂಬ ಮರೀಚಿಕೆ ಆಗಿದೆ ಅನ್ನೋದು ಒಂದು ಸುದ್ದಿವಾಹಿನಿಯಲ್ಲಿ ಪ್ರಕಟ ಆಗಿತ್ತು. ಅದಕ್ಕೆ ಏನೆಲ್ಲ ನಗರಸಭೆಯಿಂದ ಇವತ್ತು ಒಂದು ಎಚ್ಚೆತ್ಕೊಂಡು ಕೆಲಸ ಕಾರ್ಯಕ್ಕೆ ಮತ್ತು ಅದರ ಒಂದು ಪರಿಶೀಲನೆಗೆ ಹೋಗಿದ್ರು, ಏನೆಲ್ಲ ಆಯಿತು ಸರ್?
ನಗರದ 30ನೇ ವಾರ್ಡು ನಿಜವಾಗ್ಲೂ ಸುದ್ದಿವಾಹಿನಿ ಭಾಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ, ಸಮಸ್ಯೆನ ಎತ್ತಿ ಹಿಡಿದಿದ್ದಾರೆ. ಎಲ್ಲ ಲೋಪದೋಷಗಳಿದೆ ಅಂಥೇಳಿ ರಾತ್ರಿಯೇ ಹೆಲ್ತ್ ಇನ್ಸ್ಪೆಕ್ಟರ್ ಮಾತಾಡಿದ್ವಿ, ಎನ್ವೈರ್ಮೆಂಟ್ ಇಂಜಿನಿಯರ್ನ ಮಾತಾಡಿದ್ವಿ. ಬೆಳಗ್ಗೆ ತಾವು ಏನೇ ಕೆಲಸಗಳಿದ್ರೂ ಕೂಡ ಅದನ್ನೆಲ್ಲ ಮೊಟಕು ಮಾಡಿ 30ನೇ ವಾರ್ಡಿಗೆ ಬನ್ನಿ ಅಂತ ಹೇಳಿದಾಗ ಸುಮಾರು 15 ಜನ ಪೌರಕಾರ್ಮಿಕರನ್ನು ಕರ್ಕೊಂಡು ಕಮಿಷ್ನರ್ ಅವರು, ಆಮೇಲೆ ಎನ್ವೈರ್ಮೆಂಟ್ ಇಂಜಿನಿಯರು, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ಇಂಜಿನಿಯರ್ ಸೆಕ್ಷನ್ಸು ಪ್ರತಿಯೊಬ್ಬರು ಕೂಡ ಅಲ್ಲೋಗಿ ಆ ವಾರ್ಡಿನ ಸಮಸ್ಯೆಗಳ ಬಗ್ಗೆ ಯಾವ್ಯಾವ ಸಮಸ್ಯೆ ಇದೆ ಪ್ರತಿಯೊಂದು ಗಮನಿಸಿ ತ್ವರಿತವಾಗಿ ದುರಸ್ತಿ ಆಗುವಂಥದ್ದನ್ನು ಈ ದಿನವೇ ಮಾಡಿದ್ದಾಯಿತು. ಅಲ್ಲಿ ಹಲವು ಬೇಡಿಕೆಗಳು ಇಟ್ಟಿದ್ದಾರೆ ಕೂಡ. ಒಂದು ವಾಟರ್ ಲೈನ್ ಹಾಕ್ಕೊಡೋದಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅದೇ ರೀತಿ UGD ಸಮಸ್ಯೆನೂ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಈಗಾಗಲೇ ಮಧ್ಯಾಹ್ನ ಮಾಡುವಂಥ ಕೆಲಸ ಆಗ್ತಾಯಿದೆ ಕೂಡ. ಮುಖ್ಯವಾಗಿ ಅಲ್ಲಿ ವಾಸ ಮಾಡುವಂಥ ನಾಗರಿಕರು ಆರೋಗ್ಯವಾಗಿರಲಿಕ್ಕೆ ಡ್ರೈನ್ಸು ಸ್ಟಾಗ್ನೇಟ್ ಆಗಿತ್ತು, ಅದನ್ನು ಕೂಡ ಈ ದಿನ ದುರಸ್ತಿ ಕಾರ್ಯ ಮಾಡಿಸಿ ನೀರು ಸರಾಗವಾಗಿ ಹರಿಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀವಿ. ಸದಸ್ಯರು ಕೂಡ ನಮ್ಮೊಂದಿಗೆ ಭಾಗಿಯಾಗಿದ್ದರು. ಯಾವ್ಯಾವ ಸಮಸ್ಯೆಗಳಿದೆ ಅವನ್ನೆಲ್ಲ ಕೂಡ ಹೇಳಿದ್ದಾರೆ. ತ್ವರಿತವಾಗಿ ಮಾಡುವಂಥ ಕೆಲಸಗಳನ್ನು ಕೂಡ ಕೆಲವು ಜಾಗದಲ್ಲಿ ಇದು ಕಲ್ವರ್ಟ್ ಆಗಬೇಕಾಗ್ತದೆ, ಇನ್ನೊಂದು ಜಾಗದಲ್ಲಿ ಡ್ರೈನ್ಸ್ ಹೇಳಿದ್ದಾರೆ. ಅವನ್ನು ಕೂಡ ಇಂಜಿನಿಯರ್ ಸೆಕ್ಷನ್ಸ್ ಈಗಾಗಲೇ ಅದನ್ನು ಬರ್ಕೊಂಡು ಬಂದಿದ್ದಾರೆ. ಮುಂದಿನ ಒಂದು ವಾರ 10 ದಿನದಲ್ಲಿ ಎಸ್ಟಿಮೇಟ್ ಎಲ್ಲ ಮಾಡಿ ಟೆಂಡರ್ ಮೂಲಕ ಅಲ್ಲಿ ಕಾರ್ಯ ಆಗುವಂಥ ನಿಟ್ಟಲ್ಲಿ ಕೆಲಸ ಮಾಡ್ತೀವಿ.
ಸರ್, ಸುದ್ದಿಗಳಲ್ಲಿ ಬಂದಿರೋ ತಕ್ಷಣ ಎಚ್ಚೆತ್ಕೊಂಡು ಮಾಡಿರ್ತಕ್ಕಂಥ ಮೊದಲನೇ ನಗರಸಭೆ ಅಂತಲೇ ಹೇಳ್ಬೋದು ಸರ್. ಯಾಕೆ ಅಂತಂದರೆ ಸಮಸ್ಯೆಗಳು ಹಲವಾರಿದೆ, ಸಮಸ್ಯೆಗಳು ಬೇಗನೆ ಪರಿಹಾರ ಆಗುವಂಥದ್ದನ್ನು ಬೇಗ ಒಂದು ನೀವು ಮಾಡ್ತಾ ಇರೋದಕ್ಕೆ ನಗರಸಭೆ ಆಡಳಿತಕ್ಕೆ ಧನ್ಯವಾದ, ನಮ್ಮ ಮಾಧ್ಯಮದಿಂದ ಧನ್ಯವಾದ ಅಂತ ತಿಳಿಸ್ತಾ ಇದ್ದೀವಿ sir.
Thank you sir.
ಇವತ್ತು ನಮ್ಮ 30ನೇ ವಾರ್ಡಿನ ಮೀನಾಕ್ಷಿ ವೆಂಕಟೇಶಣ್ಣ ಅವರು ನಮಗೆ ಇಲ್ಲಿನ ವಾರ್ಡಿನ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತೊಗೊಂಬಂದರು. ನಾವು ನಮ್ಮ ಅಧಿಕಾರಿಗಳೆಲ್ಲ ಬಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಇಲ್ಲಿ ಮೊದಲಿಂದ ಹಿಂದುಳಿದ ವಾರ್ಡ್ ಇದು. ಎಲ್ಲ ರೀತಿ ತೀರಾ ಬಡವರು ಇರೋಂಥವ್ರೆ, ಎಲ್ಲ ಕಾರ್ಮಿಕರೇ ಇರೋದು ಇಲ್ಲಿ. ಇಲ್ಲಿ ಏನು UGD ಸಮಸ್ಯೆ ಆಗ್ಬೋದು, ಮೋರಿ ಸಮಸ್ಯೆ ಆಗ್ಬೋದು, ಲೈಟಿಂಗ್ದು ಪ್ರತಿಯೊಂದು ಸಮಸ್ಯೆ ಇದೆ. ನಮ್ಮ ಗಮನಕ್ಕೆ ಬಂದ ಮೇಲೆ ಬಂದು ಇಲ್ಲಿ ಎಲ್ಲ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೀವಿ. ಏನನ್ನು ಆಗಬೇಕು ಅದನ್ನೆಲ್ಲ ವಿಚಾರಣೆ ಮಾಡಿಬಿಟ್ಟು ಆದಷ್ಟು ಬೇಗ ಇದನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸೋ ಅಂಥ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಮನೆಗಳ ಸಮಸ್ಯೆ ಇದೆ, ನಮ್ಮ ಸದಸ್ಯರು ಎಲ್ಲ ಗಮನಕ್ಕೆ ತಂದಿದ್ದಾರೆ. ಇದು ಸಂಬಂಧಪಟ್ಟವ್ರನ್ನೆಲ್ಲ ಮೇಲೆ ಇರ್ತಕ್ಕಂಥ ಅವ್ರಿಗೆಲ್ಲ ಗಮನಕ್ಕೆ ತೊಗೊಂಬಂದು ಏನೇನು ಬಗೆಹರಿಸಬೇಕೋ ಅದನ್ನೆಲ್ಲ ವಿಚಾರ ಮಾಡಿ ಆದಷ್ಟು ಬೇಗ ಇಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗೆ ಒಂದು ನ್ಯಾಯ ಕೊಡಿಸೋ ಅಂಥ ಕೆಲಸನ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ವಾರ್ಡ್ ನಂಬರ್ 30 ಇಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳು ಇನ್ನೂ ಆಗಬೇಕಾಗಿದೆ. ನಮ್ಮ ಅಧ್ಯಕ್ಷರಿಗೆ ನಾವು ಕಮಿಷ್ನರ್ಗೆ ವಿಷಯನ ಮುಟ್ಟಿಸಿದ್ವಿ. ತಕ್ಷಣ ಬಂದು ಅದನ್ನು ಸಾಲ್ವ್ ಮಾಡ್ತೀವಿ ಅಂತ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಕೂಡ ವೀಕ್ಷಣೆ ಮಾಡಿದ್ದಾರೆ. ಇನ್ನೊಂದು 2-3 ದಿವಸದಲ್ಲಿ ಎಲ್ಲ ಸಮಸ್ಯೆಗಳು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಇನ್ನೂ ವಿಶೇಷವಾಗಿ ಈ ರೈಲ್ವೇದೊಂದು ಯಾವಾಗಲೂ ನಮ್ಗೆ ಅದೊಂದು ತಲೆನೋವು ಸಮಸ್ಯೆ. ಬೇರೆ ಕಡೆ ಸೈಟ್ ಆದರೂ ಕೊಟ್ಟು ನಮಗೆ ಇದು ಮಾಡಿದ್ರೆ ಧೈರ್ಯವಾಗಿರ್ಬೋದು. ಖಾಲಿ ಮಾಡ್ತೀವಿ ಅಂತಾರೆ, ಒಂದು ದಿವಸ ನೋಟಿಸ್ ಕೊಡ್ತಾರೆ, ಮತ್ತು ಸುಮ್ಮನೆ ಆಗೋಗ್ತಾರೆ. ಈ ಥರ ನಮ್ಗೆ ಭಾರಿ ಹಿಂಸೆ ಆಗೋಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದನ್ನು ಗಮನಕ್ಕೆ ತಗೊಂಡು ನಮಗೆ ಒಂದು ಸಾಲ್ವೇಷನ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮ ವಾರ್ಡಲ್ಲಿ ಇನ್ನೂ ಏನೇನು ಸಮಸ್ಯೆಗಳಿದೆ ಸರ್?
ಸರ್, ನಮಗೆ ಮೈನು ಸಮಸ್ಯೆ ಏನಂತಂದರೆ ನಮ್ಮ ಮನೆಗಳದ್ದು ಸಮಸ್ಯೆ. ಆ ಮನೆಗಳದ್ದು ಮೊದಲು ಇತ್ಯರ್ಥ ಆಗಿಬಿಟ್ರೆ, ಇಲ್ಲ ಬೇರೆ ಕಡೆ ಹಾಕಿದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಮಾಡಿಕೊಡೋ ಥರ, ಇಲ್ಲ ಇಲ್ಲಿ ಪರ್ಮನೆಂಟ್ ಆಗಿದ್ದರೆ ಇಲ್ಲೇ ಮೂಲಭೂತ ಸೌಕರ್ಯಗಳು ಮಾಡಿಕೊಡೋ ಥರ ಒಂದು ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ.
ಮನೆಗಳದ್ದು ಮೇಜರಾಗಿ ಸಮಸ್ಯೆ ಆಗಿದೆ, ಮತ್ತು ಚರಂಡಿ ಸಮಸ್ಯೆಗಳು, ಮತ್ತು ಅಲ್ಲಿನ ಒಂದು ಏನು ಸ್ಲಮ್ ಥರ ಕಾಣಿಸ್ತಾ ಇದೆ ಅಂತ ಹಲವಾರು ಜನರ ಆರೋಪ ಇದೆ.
ಮೇಜರ್ ಮನೆಗಳದ್ದು ಸಮಸ್ಯೆ
ಏನು ಹೇಳ್ತೀರಾ ಸರ್?
ಸರ್. ಇದು ಮೊದಲಿಂದ ಸ್ಲಮ್ ಏರಿಯಾನೇ, ಬಟ್ ಇನ್ನೂ ಇಲ್ಲಿ ಮೂಲಭೂತ ಸೌಕರ್ಯಗಳು ಬೇಕಾಗಿದೆ. ಈಗ ಈ ಮನೆಗಳು ಶಿಫ್ಟ್ ಮಾಡೋ ಇದರಲ್ಲಿ ಕನ್ಫ್ಯೂಸ್, ಇಲ್ಲೇ ಇರ್ತದ ಅಥವಾ ಬೇರೆ ಕಡೆ ಶಿಫ್ಟ್ ಮಾಡ್ತಾರಾ ಅಂತ. ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಕೊಟ್ಟು ಬೇರೆ ಕಡೆ ಹೋಗ್ಬೋದು. ಇಲ್ಲ ಇಲ್ಲೇ ಕನ್ಫರ್ಮ್ ಆಗಂಗಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಮ್ಗೆ ಅಕಾಮಿಡೇಷನ್ ಮಾಡಿದ್ರೆ ಒಳ್ಳೆಯದು ಅಂತ.
ಸರ್, ಏನು ನಿಮ್ಮ ಹೆಸರು?
ಸರ್, ವೆಂಕಟೇಶ್ ಅಂತ ಇಲ್ಲಿ ನಗರಸಭಾ ಸದಸ್ಯರು, ಕಾಂಗ್ರೆಸ್ ಮುಖಂಡರು.
ಮುಖಂಡರು. ಸರ್, ಈಗ ನಿಮಗೆ ನಿನ್ನೆ ನೀವು ಒಂದು ಸ್ವಲ್ಪ ಸಮಸ್ಯೆ ಇತ್ತು ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ನಮ್ಮ ವಾಹಿನಿಯಲ್ಲಿ ನಾವು ಮಾಡಿದ್ವಿ. ಸೊ ಯಾವ ರೀತಿ ಈಗ ನಗರಸಭೆಯವರು ಬಂದು ಸ್ಪಂದಿಸ್ತಾ ಇದ್ದಾರೆ, ಯಾವ ರೀತಿ ಅನ್ನಿಸ್ತಿದೆ?
ಹೇಳಿದ್ದಕ್ಕೋಸ್ಕರ ಬಂದು ಎಲ್ಲ ಕೆಲಸ ಕ್ಲೀನಾಗಿ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಮುಂದೆ ಇರೋ ಕೆಲಸಗಳು ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ.
ಓಕೆ.
ಎಲ್ಲ ಮಾಡ್ತಾ ಇದ್ದಾರೆ ಪಾಪ.
ಹ್ಞೂ.
ಅದಕ್ಕೆ ನಾವು ಸಹಕರಿಸಿ ಅವ್ರಿಗೂ ಇದೆ.
ಓಕೆ, ತೃಪ್ತಿಕರವಾಗಿದೆಯಾ?
ಹಾಂ, ತೃಪ್ತಿಕರ ಆಗುತ್ತೆ.
ಈ ಥರ ಸ್ಪಂದಿಸಿದ್ರೆ ನಿಮಗೂ ಒಂಥರ.
ಹಾಂ, ಹೇಳಿದ್ದಕ್ಕೆ ಬಂದು ಕೆಲಸ ಮಾಡಿದ್ರು ಅನ್ನೋದು ಒಂದು ಇದಾಗುತ್ತೆ ಅಷ್ಟೇ, ಸಂತೋಷ.
ಓಕೆ ಓಕೆ.
ಹ್ಞೂ.
ಈಗ ಇನ್ನೂ ಉಳಿದಂತೆ ಎಲ್ಲ ಏನೇನು ಸಮಸ್ಯೆಗಳಿದೆ ಎಲ್ಲನೂ ಕ್ಲಿಯರ್ ಮಾಡ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ.
ಹೇಳಿದ್ದಾರೆ, ಹೇಳಿ. ಹಾಂ.
ಈಗ ನಿಮ್ಮ ವಾರ್ಡ್ಗೆ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪೌರಾಯುಕ್ತರು, ಇಡೀ ಏನು ನಗರಸಭೆ ಆಡಳಿತನೇ ಇಲ್ಲಿ ಬಂದಿದೆ ನಿಮ್ಮ ವಾರ್ಡಲ್ಲಿ.
ಹಾಂ, ಎಲ್ಲ ಬಂದವ್ರೆ. ಬಂದು ಎಲ್ಲ ವಾರ್ಡ್ ಎಲ್ಲ ಚೆಕ್ ಮಾಡ್ತಾವ್ರೆ. ಈ ಶಾಲೆ ಎಲ್ಲ ನೋಡ್ಕೊಂಡು ಹೋಗವ್ರೆ. ಎಲ್ಲ ವಾರ್ಡ್.
ಬೀದಿ ದೀಪಗಳ ಬಗ್ಗೆ ಹೇಳಿದ್ರಾ?
ಹಾಂ, ಎಲ್ಲ ಹೇಳೋರು.
ಓಕೆ, ಏನು ಅನ್ನಿಸ್ತಿದೆ ನಿಮಗೆ? ಸಂತೋಷನಾ?
ಸಂತೋಷ ಅನಿಸ್ತಿದೆ. ಎಲ್ಲ ಮಾಡಿ ಹೇಳಿದಕ್ಕೆ ಬಂದ ತಕ್ಷಣ ಮಾಡ್ತಾವ್ರಲ್ಲ, ಅದು ಖುಷಿ ಪಡ್ಬೇಕು.
ನಿಮ್ಮ ವಾರ್ಡ್ ಕೌನ್ಸಿಲರು ಇದ್ದಾರೆ?
ಹಾಂ, ಇದ್ದಾರೆ, ಎಲ್ಲ ಇದ್ದಾರೆ.
ಓಕೆ.